ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಸ್ಪರ್ಧಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಎನ್ನುವ 9ನೇ ತರಗತಿಯ ಪಾಠವನ್ನು ಅಧ್ಯಯನ ಮಾಡೋಣ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ದ್ರವ್ಯಗಳು ಸ್ಥಳವನ್ನು ಆಕ್ರಮಿಸುತ್ತವೆ ಮತ್ತು ರಾಶಿಯನ್ನು ಹೊಂದಿವೆ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಅವು ರಾಶಿ ಮತ್ತು ಗಾತ್ರವನ್ನು ಹೊಂದಿವೆ. ರಾಶಿ ಮತ್ತು ಗಾತ್ರ ಹೊಂದಿರುವ ಯಾವುದೇ ಪದಾರ್ಥವನ್ನು ದ್ರವ್ಯ ಎನ್ನುವರು. ದ್ರವ್ಯದ ಭೌತ ಸ್ವರೂಪ. ದ್ರವ್ಯವು ಕಣಗಳಿಂದ ಮಾಡಲ್ಪಟ್ಟಿದೆ. ನಾವು ಸಕ್ಕರೆ ಅಥವಾ ಉಪ್ಪನ್ನು ನೀರಿನಲ್ಲಿ ವಿಲೀನಗೊಳಿಸಿದಾಗ ಅವುಗಳ ಕಣಗಳು ನೀರಿನ ಕಣಗಳ ನಡುವಿನ ಅವಕಾಶಗಳಲ್ಲಿ ಸೇರಿಕೊಂಡು ಕಾಣದಂತಾಗುತ್ತದೆ. ಇದು ದ್ರವ್ಯವು ಕಣಗಳಿಂದಾಗಿದೆ ಎಂಬುದನ್ನು ತಿಳಿಸುತ್ತದೆ. ದ್ರವ್ಯದ ಕಣಗಳು ಅತ್ಯಂತ ಚಿಕ್ಕದಾಗಿವೆ. ಬಣ್ಣವನ್ನು ನೀರಿನಲ್ಲಿ ಸಾರರಿಕ್ತಗೊಳಿಸುತ್ತಾ ಹೋದಂತೆ ಪ್ರತಿ ಹಂತದಲ್ಲೂ ಬಣ್ಣ ತಿಳಿಯಾಗುತ್ತಾ ಹೋಗುತ್ತದೆ. ಆದರೂ ಬಣ್ಣವು ಗೋಚರಿಸುತ್ತದೆ. ಇದು ದ್ರವ್ಯದ ಕಣಗಳು ಅತ್ಯಂತ ಚಿಕ್ಕವು ಎಂಬುದನ್ನು ತಿಳಿಸುತ್ತದೆ. ದ್ರವ್ಯದ ಕಣಗಳ ಗುಣಗಳು. ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಅವಕಾಶಗಳು ಕಂಡುಬರುತ್ತವೆ. ಸಕ್ಕರೆ ಅಥವಾ ಉಪ್ಪನ್ನು ನೀರಿನಲ್ಲಿ ವಿಲೀನಗೊಳಿಸಿದಾಗ ಅವು ಕಾಣದಂತಾಗುತ್ತವೆ, ಏಕೆಂದರೆ ಅವುಗಳ ಕಣಗಳು ನೀರಿನ ಕಣಗಳ ನಡುವಿನ ಅವಕಾಶಗಳಲ್ಲಿ ಸೇರಿಕೊಳ್ಳುತ್ತವೆ. ಒಂದು ಬಗೆಯ ದ್ರವ್ಯದ ಕಣಗಳು ಇನ್ನೊಂದು ದ್ರವ್ಯದ ಕಣಗಳ ನಡುವಿನ ಅವಕಾಶದಲ್ಲಿ ಸೇರಿಕೊಳ್ಳುತ್ತವೆ. ಇದರಿಂದ ದ್ರವ್ಯದ ಕಣಗಳ ಮಧ್ಯೆ ಸಾಕಷ್ಟು ಖಾಲಿ ಅವಕಾಶ ಕಂಡುಬರುತ್ತದೆ ಎಂದು ತಿಳಿಯಬಹುದು. ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆಯಲ್ಲಿವೆ. ಬಿಸಿಯಾದ ಅಥವಾ ತಣ್ಣಗಿನ ನೀರಿರುವ ಎರಡು ಗಾಜಿನ ಲೋಟಗಳಿಗೆ ತಾಮ್ರದ ಸಲ್ಫೇಟ್ ಅಥವಾ ಪೊಟ್ಯಾಸಿಯಂ ಪರ್ಮಾಂಗನೇಟ್ ಹರಳುಗಳನ್ನು ಹಾಕಿದಾಗ ಹರಳುಗಳ ಕಣಗಳು ನೀರಿನಲ್ಲಿ ಹರಡಲು ಪ್ರಾರಂಭಿಸುತ್ತವೆ. ಕಣಗಳ ಹರಡುವಿಕೆಯ ದರವು ತಣ್ಣಗಿನ ನೀರಿನಲ್ಲಿ ನಿಧಾನವಾಗಿ, ಬಿಸಿ ನೀರಿನಲ್ಲಿ ವೇಗವಾಗಿ ಇರುತ್ತದೆ. ತಾಪದ ಹೆಚ್ಚಳದಿಂದ ಕಣಗಳ ಚಲನಶಕ್ತಿ ಹೆಚ್ಚುತ್ತದೆ, ಅವು ವೇಗವಾಗಿ ಹರಡುತ್ತವೆ. ಎರಡು ಬೇರೆ ಬೇರೆ ದ್ರವ್ಯದ ಕಣಗಳು ಪರಸ್ಪರ ಆಂತರಿಕವಾಗಿ ತಮ್ಮಷ್ಟಕ್ಕೆ ತಾವೇ ಮಿಶ್ರಣ ಹೊಂದಿರುವುದನ್ನು ವಿಸರಣೆ ಎನ್ನುವರು. ವಿಸರಣೆಯ ದರವು ತಾಪದ ಹೆಚ್ಚಳದೊಂದಿಗೆ ಹೆಚ್ಚುತ್ತದೆ. ನಮಗೆ ವಾಸನೆ ಬಹಳ ದೂರದಿಂದಲೇ ಬಿಸಿಯ ಆಹಾರದ ವಾಸನೆ ತಿಳಿಯುತ್ತದೆ. ಆದರೆ ತಂಪಾದ ಆಹಾರದ ವಾಸನೆಯನ್ನು ತಿಳಿಯಲು ನಾವು ಆಹಾರದ ಹತ್ತಿರ ಹೋಗಬೇಕು. ಕಾರಣ ತಂಪಾದ ಆಹಾರದ ವಾಸನೆಯು ಕಣಗಳ ವಿಸರಣೆಯ ದರ ಕಡಿಮೆ. ದ್ರವ್ಯದ ಕಣಗಳು ಪರಸ್ಪರ ಆಕರ್ಷಿಸುತ್ತವೆ. ದ್ರವ್ಯದ ಕಣಗಳ ನಡುವೆ ಆಕರ್ಷಣಾ ಬಲ ಇರುತ್ತದೆ. ಈ ಆಕರ್ಷಣಾ ಬಲವು ಬೇರೆ ಬೇರೆ ದ್ರವ್ಯಗಳಿಗೆ ಬೇರೆ ಬೇರೆ ಆಗಿರುತ್ತದೆ. ಉದಾಹರಣೆ, ಕಬ್ಬಿಣದ ತುಂಡು ಮತ್ತು ಸೀಮೆ ಸುಣ್ಣದ ತುಂಡು. ಇವುಗಳಲ್ಲಿ ಸೀಮೆ ಸುಣ್ಣವನ್ನು ಸುಲಭವಾಗಿ ತುಂಡರಿಸಬಹುದು. ಸೀಮೆ ಸುಣ್ಣದಲ್ಲಿ ಕಣಗಳ ನಡುವಿನ ಆಕರ್ಷಣಾ ಬಲವು ಕಬ್ಬಿಣಕ್ಕಿಂತ ಕಡಿಮೆ ಇರುತ್ತದೆ. ದ್ರವ್ಯದ ಸ್ಥಿತಿಗಳು: ಘನ, ಅನಿಲ, ದ್ರವ.
ಇದು ದ್ರವ್ಯವು ಅದರಲ್ಲಿನ ಕಣಗಳ ಜೋಡಣೆಯ ವ್ಯತ್ಯಾಸದಿಂದ ಈ ಮೂರು ಸ್ಥಿತಿಗಳು ಉಂಟಾಗಿವೆ. ಘನ ನಿರ್ದಿಷ್ಟವಾದ ಆಕಾರ, ವಿಶಿಷ್ಟವಾದ ಗಡಿ ಅಥವಾ ಸುತ್ತಳತೆ ಮತ್ತು ಸ್ಥಿರವಾದ ಗಾತ್ರ ಹೊಂದಿವೆ. ಸಂಪೀಡನೆಯು ನಗಣ್ಯವಾಗಿದೆ. ಬಾಹ್ಯ ಬಲಕ್ಕೆ ಒಳಪಡಿಸಿದಾಗ ತಮ್ಮ ಆಕಾರ ಕಳೆದುಕೊಳ್ಳುವುದಿಲ್ಲ. ಅವು ಕಠಿಣವಾಗಿವೆ. ದ್ರವ ಸ್ಥಿತಿ. ದ್ರವಗಳಿಗೆ ನಿರ್ದಿಷ್ಟ ಆಕಾರವಿಲ್ಲ. ಅವುಗಳಿಗೆ ನಿರ್ದಿಷ್ಟ ಗಾತ್ರವಿದೆ. ಅವುಗಳನ್ನು ಸಂಗ್ರಾಹಕದಲ್ಲಿ ತುಂಬಿದಾಗ ಸಂಗ್ರಾಹಕದ ಆಕಾರವನ್ನು ಪಡೆದುಕೊಳ್ಳುತ್ತವೆ. ದ್ರವಗಳು ಹರಿಯುತ್ತವೆ, ಆಕಾರವನ್ನು ಬದಲಿಸಿಕೊಳ್ಳುತ್ತವೆ. ದ್ರವ ವಸ್ತುಗಳಲ್ಲಿ ಕಣಗಳು ಸ್ವತಂತ್ರವಾಗಿ ಚಲಿಸುತ್ತವೆ ಮತ್ತು ಕಣಗಳ ನಡುವೆ ಹೆಚ್ಚಿನ ಅವಕಾಶ ಕಂಡುಬರುತ್ತದೆ. ಅವು ಕಠಿಣವಲ್ಲ. ಅನಿಲ ಸ್ಥಿತಿ. ಅನಿಲ ವಸ್ತುಗಳು ದ್ರವ ಮತ್ತು ಘನಗಳಿಗಿಂತ ಹೆಚ್ಚು ಸಂಕೋಚನೆಯನ್ನು ಹೊಂದಿವೆ. ಅನಿಲಗಳಲ್ಲಿ ಕಣಗಳು ಹೆಚ್ಚಿನ ವೇಗ ಹೊಂದಿರುತ್ತವೆ ಮತ್ತು ಕಣಗಳ ನಡುವೆ ಹೆಚ್ಚಿನ ಅವಕಾಶ ಕಂಡುಬರುತ್ತದೆ. ದ್ರವ್ಯಗಳು ಸ್ಥಿತಿಯನ್ನು ಬದಲಾಯಿಸುತ್ತವೆ. ತಾಪದ ಪರಿಣಾಮ ಮತ್ತು ಒತ್ತಡದ ಪರಿಣಾಮದಿಂದ ದ್ರವ್ಯಗಳು ತಮ್ಮ ಸ್ಥಿತಿಯನ್ನು ಬದಲಾಯಿಸುತ್ತವೆ. ತಾಪದ ಏರಿಕೆಯಿಂದ ದ್ರವ್ಯವು ಘನಸ್ಥಿತಿಯಿಂದ ದ್ರವಸ್ಥಿತಿಗೂ ನಂತರ ಅನಿಲ ಸ್ಥಿತಿಗೂ ಬದಲಾಗುತ್ತದೆ. ದ್ರವಣ. ಘನಸ್ಥಿತಿಯಿಂದ ದ್ರವಸ್ಥಿತಿಗೆ ಬದಲಾವಣೆ ಹೊಂದುವುದನ್ನು ದ್ರವಣ ಎನ್ನುವರು. ಈ ಪ್ರಕ್ರಿಯೆಯೇ ಕರಗುವಿಕೆ. ದ್ರವಣ ಬಿಂದು. ಯಾವ ತಾಪದಲ್ಲಿ ಘನವಸ್ತುಗಳು ದ್ರವಿಸಿ ದ್ರವಸ್ಥಿತಿಗೆ ಪರಿವರ್ತನೆಯಾಗುತ್ತವೆಯೋ ಆ ತಾಪವನ್ನು ದ್ರವಣ ಬಿಂದು ಎನ್ನುವರು. ಮಂಜುಗಡ್ಡೆಯ ದ್ರವಣ ಬಿಂದು 273.16 ಕೆಲ್ವಿನ್. ದ್ರವಣ ಗುಪ್ತೋಷ್ಣ. 1 ಕೆಜಿ ಘನವನ್ನು ಅದರ ದ್ರವಣ ಬಿಂದುವಿನಲ್ಲಿ ದ್ರವವಾಗಿ ಪರಿವರ್ತಿಸಲು ಬೇಕಾಗುವ ಉಷ್ಣಶಕ್ತಿಯ ಪರಿಮಾಣವನ್ನು ದ್ರವಣ ಗುಪ್ತೋಷ್ಣ ಎನ್ನುವರು. ಕುದಿಯುವ ಬಿಂದು. ನಿರ್ದಿಷ್ಟ ತಾಪದಲ್ಲಿ ದ್ರವವು ಅನಿಲವಾಗಿ ಪರಿವರ್ತನೆಯಾಗಲು ಪ್ರಾರಂಭಿಸುತ್ತದೆ. ಇದನ್ನು ಕುದಿಯುವ ಬಿಂದು ಎನ್ನುವರು. ಆವೀಕರಣ ಗುಪ್ತೋಷ್ಣ. 1 ಕೆಜಿ ದ್ರವವನ್ನು ಅದರ ಕುದಿಯುವ ಬಿಂದುವಿನಲ್ಲಿ ಅನಿಲವಾಗಿ ಪರಿವರ್ತಿಸಲು ಬೇಕಾಗುವ ಉಷ್ಣಶಕ್ತಿಯ ಪರಿಮಾಣವನ್ನು ದ್ರವಣ ಗುಪ್ತೋಷ್ಣ ಎನ್ನುವರು. ಆವೀಕರಣ ಗುಪ್ತೋಷ್ಣ ಎನ್ನುವರು. ಶಾಖದ ಉಪಯೋಗದಿಂದ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಘನದಿಂದ ದ್ರವ ಮತ್ತು ದ್ರವದಿಂದ ಅನಿಲಗಳಾಗಿ ಬದಲಾಗುತ್ತವೆ. ಆದರೆ ಈ ಕೆಲವು ಬದಲಾವಣೆಗಳು ದ್ರವ ಸ್ಥಿತಿಗೆ ಬರದೆ ನೇರವಾಗಿ ಘನದಿಂದ ಅನಿಲ ಸ್ಥಿತಿಗೆ, ಅನಿಲದಿಂದ ಘನಸ್ಥಿತಿಗೆ ಬದಲಾಗುತ್ತವೆ. ಘನವಸ್ತುವು ದ್ರವಸ್ಥಿತಿಗೆ ಬರದೆ ನೇರವಾಗಿ ಅನಿಲ ಸ್ಥಿತಿಗೆ ಬದಲಾಗುವುದನ್ನು ಉತ್ಪತನ ಎನ್ನುವರು. ದ್ರವ್ಯಗಳು ಬೇರೆ ಬೇರೆ ಸ್ಥಿತಿಯಲ್ಲಿನ ವ್ಯತ್ಯಾಸಕ್ಕೆ ಅವುಗಳ ಘಟಕ ಕಣಗಳ ನಡುವಿನ ಅಂತರವೇ ಕಾರಣ. ಒತ್ತಡವನ್ನು ಹೆಚ್ಚು ಅಥವಾ ಕಡಿಮೆ ಮಾಡಿದರೆ ದ್ರವ್ಯದ ಸ್ಥಿತಿಯನ್ನು ಬದಲಾಯಿಸಬಹುದು. ದ್ರವ್ಯದ ಸ್ಥಿತಿ ಬದಲಾವಣೆಯ ಹಂತಗಳು. ದ್ರವ ಇದ್ದುದು ಆವೀಕರಣವಾಗಿ ಅನಿಲ ಮತ್ತು ಅನಿಲ ಇದ್ದುದು ಉತ್ಪತನವಾಗಿ ಘನ, ಘನ ಇದ್ದುದು ದ್ರವಣವಾಗಿ ದ್ರವ ಅಥವಾ ಘನೀಕರಣವಾಗಿ ದ್ರವ. ಬಾಷ್ಪೀಕರಣ. ದ್ರವವು ಯಾವುದೇ ತಾಪದಲ್ಲಿ ಅದರ ಕುದಿ ಬಿಂದುವನ್ನು ತಲುಪುವ ಮೊದಲೇ ಆವಿಯಾಗುವ ವಿದ್ಯಮಾನವನ್ನು ಬಾಷ್ಪೀಕರಣ ಎನ್ನುವರು.
ಬಾಷ್ಪೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು: ಮೇಲ್ಮೈ ವಿಸ್ತೀರ್ಣ ಹೆಚ್ಚಾದಾಗ ಹೆಚ್ಚುತ್ತದೆ, ತಾಪಮಾನ ಹೆಚ್ಚಳದಿಂದ, ಆರ್ದ್ರತೆಯ ಪ್ರಮಾಣದ ಇಳಿಕೆಯಿಂದ, ಗಾಳಿಯ ವೇಗದಿಂದ ಹೆಚ್ಚಾಗುತ್ತದೆ. ಆವೀಕರಣವು ತಂಪಾಗುವಿಕೆಗೆ ಕಾರಣವಾಗಿದೆ. ಅಂಗೈ ಮೇಲೆ ಸ್ವಲ್ಪ ಅಸಿಟೋನನ್ನು ಸುರಿದಾಗ ಅಂಗೈ ತಂಪಾಗಲು ಕಾರಣ ಅಸಿಟೋನ್ನ ಕಣಗಳು ಅಂಗೈ ಮೇಲಿನ ಶಕ್ತಿಯನ್ನು ಅಥವಾ ಸುತ್ತಲಿನ ಶಕ್ತಿಯನ್ನು ಬಳಸಿಕೊಳ್ಳುವುದು ಮತ್ತು ಆವಿಯಾಗುವುದು. ಬೇಸಿಗೆಯ ದಿನದಲ್ಲಿ ತಮ್ಮ ಮೇಲ್ಛಾವಣಿಯ ಅಥವಾ ತೆರೆದ ಮೈದಾನದಲ್ಲಿ ನೀರನ್ನು ಚಿಮುಕಿಸಲು ಕಾರಣ ನೀರಿನ ದೊಡ್ಡ ಆವೀಕರಣ ಗುಪ್ತೋಷ್ಣವು ಬಿಸಿಯಾದ ಮೇಲ್ಮೈಯನ್ನು ತಂಪಾಗಿಸಲು ಸಹಾಯಕವಾಗಿರುವುದು. ಮಂಜುಗಡ್ಡೆಯಂತಹ ತಂಪಿತ ನೀರಿರುವ ಗಾಜಿನ ಪಾತ್ರೆಯ ಹೊರ ಮೇಲ್ಮೈ ಮೇಲೆ ನಾವು ನೀರಿನ ಹನಿಗಳನ್ನು ನೋಡುತ್ತೀವಿ. ಏಕೆಂದರೆ ವಾತಾವರಣದಲ್ಲಿನ ನೀರಾವಿಯ ಕಣಗಳು ತಂಪಾದ ಲೋಟದ ಹತ್ತಿರ ಬಂದಾಗ ಶಕ್ತಿಯನ್ನು ಕಳೆದುಕೊಳ್ಳುತ್ತವೆ ಮತ್ತು ದ್ರವ ಸ್ಥಿತಿಗೆ ಬರುತ್ತವೆ. ಆದ್ದರಿಂದ ಗಾಜಿನ ಪಾತ್ರೆಯ ಹೊರ ಮೇಲ್ಮೈ ಮೇಲೆ ನಾವು ನೀರಿನ ಹನಿಗಳನ್ನು ನೋಡುತ್ತೇವೆ. ಕುದಿಯುವ ನೀರು ಅಥವಾ ಹಬೆ ಇವುಗಳಲ್ಲಿ ಯಾವುದು ತೀವ್ರವಾದ ಸುಟ್ಟಗಾಯಗಳನ್ನು ಉಂಟುಮಾಡುತ್ತದೆ? ಹಬೆಯು ತೀವ್ರವಾದ ಸುಟ್ಟಗಾಯಗಳನ್ನು ಉಂಟುಮಾಡುತ್ತದೆ. ಕಾರಣ ಹಬೆಯ ಗುಪ್ತೋಷ್ಣವು ಕುದಿಯುವ ನೀರಿಗಿಂತ ಅಧಿಕವಾಗಿರುತ್ತದೆ. ಕೊಠಡಿ ತಾಪದಲ್ಲಿ ದ್ರವ ಸ್ಥಿತಿಗೆ ಬರಲು ಮಂಜುಗಡ್ಡೆಯು ನೀರಿಗಿಂತ ಹೆಚ್ಚು ಗುಪ್ತೋಷ್ಣವನ್ನು ಬಳಸಿಕೊಳ್ಳುತ್ತದೆ. ಆದ್ದರಿಂದ ಮಂಜುಗಡ್ಡೆಯು ತಂಪುಕಾರಕ ಪರಿಣಾಮ ಅದೇ ತಾಪದಲ್ಲಿನ ನೀರಿಗಿಂತ ಹೆಚ್ಚು. ಕೊಠಡಿ ತಾಪದಲ್ಲಿ ನಿರ್ದಿಷ್ಟ ಆಕಾರ ಹೊಂದಿರುವುದು ಬೀರು. ಕೊಠಡಿ ತಾಪದಲ್ಲಿ ನಿರ್ದಿಷ್ಟ ಗಾತ್ರ ಹೊಂದಿದೆ. ಕೊಠಡಿಯ ಉಷ್ಣತೆಯಲ್ಲಿ ನೀರು ದ್ರವವಾಗಿರುತ್ತದೆ ಏಕೆ? ಕೊಠಡಿ ತಾಪದಲ್ಲಿ ನೀರು ಹರಿಯುವ ಗುಣ ಹೊಂದಿದೆ. ಕೊಠಡಿ ತಾಪದಲ್ಲಿ ನೀರು ನಿರ್ದಿಷ್ಟ ಆಕಾರ ಹೊಂದಿರುವುದಿಲ್ಲ. ಧಾರಕದ ಆಕಾರಕ್ಕೆ ತಕ್ಕಂತೆ ಆಕಾರ ಬದಲಾಯಿಸುತ್ತದೆ. ನೀರಿನ ಭೌತಿಕ ಸ್ಥಿತಿಯನ್ನು ತಿಳಿಸಿ. 25 ಡಿಗ್ರಿ ಸೆಲ್ಸಿಯಸ್ ತಾಪದಲ್ಲಿ ನೀರು ದ್ರವ ಸ್ಥಿತಿಯಲ್ಲಿರುತ್ತದೆ. 0 ಡಿಗ್ರಿಯಲ್ಲಿ ಘನ, 100 ಡಿಗ್ರಿಯಲ್ಲಿ <clears throat> ದ್ರವ ಹಾಗೂ ಅನಿಲ. ನೀರು ಪರಿವರ್ತನೀಯ ಸ್ಥಿತಿ ಒಳ 100 ಡಿಗ್ರಿ ಸೆಲ್ಸಿಯಸ್ನೊಳಗೆ ಇರ್ತದೆ. ಕಣಗಳ ನಡುವಿನ ಆಕರ್ಷಣಾ ಬಲದ ಏರಿಕೆ ಕ್ರಮದಲ್ಲಿ ಈ ಕೆಳಗಿನ ವಸ್ತುಗಳನ್ನು ಜೋಡಿಸಿ. ನೀರು, ಸಕ್ಕರೆ, ಆಕ್ಸಿಜನ್. ಆಕ್ಸಿಜನ್, ನೀರು, ಸಕ್ಕರೆ. ಸಮಯ ಕಳೆದಂತೆ ನ್ಯಾಫ್ತಲಿನ್ ಗುಳಿಗೆಗಳು ನಿಶ್ಶೇಷವಾಗಿ ಮಾಯವಾಗುತ್ತವೆ ಏಕೆ? ನ್ಯಾಫ್ತಲಿನ್ ಗುಳಿಗೆಗಳು ಉತ್ಪತನಗೊಳ್ಳುವ ವಸ್ತುಗಳು. ಇವು ಕೊಠಡಿ ತಾಪದಲ್ಲಿ ಘನಸ್ಥಿತಿಯಿಂದ ನೇರವಾಗಿ ಅನಿಲ ಸ್ಥಿತಿಗೆ ಬದಲಾಗುವುದರಿಂದ ಅವು ನಿಶ್ಶೇಷವಾಗಿ ಹೋಗುತ್ತವೆ. ನಾವು ಹಲವಾರು ಮೀಟರ್ ದೂರದಲ್ಲಿ ಕುಳಿತಿದ್ದರೂ ಸುಗಂಧ ದ್ರವ್ಯದ ವಾಸನೆಯನ್ನು ಗ್ರಹಿಸುತ್ತೇವೆ ಏಕೆ? ಸುಗಂಧ ದ್ರವ್ಯವು ಶೀಘ್ರವಾಗಿ ಬಾಷ್ಪೀಕರಣಗೊಳ್ಳುವುದರಿಂದ ಅದರ ಕಣಗಳು ಗಾಳಿಯಲ್ಲಿ ವಿಸರಣೆಗೊಳ್ಳುತ್ತವೆ. ಆದ್ದರಿಂದ ದೂರದಲ್ಲಿದ್ದರೂ ಅದರ ವಾಸನೆಯನ್ನು ಗ್ರಹಿಸುತ್ತೇವೆ. ಬೇಸಿಗೆಯಲ್ಲಿ ಯಾವ ಥರದ ಬಟ್ಟೆಗಳನ್ನು ಧರಿಸಬೇಕು? ಬಿಳಿ ಬಣ್ಣದ ಹತ್ತಿ ಬಟ್ಟೆಯನ್ನು ಧರಿಸಬೇಕು. ಬಿಳಿ ಬಣ್ಣವು ಶಾಖ ವಿಕಿರಣಗಳನ್ನು ಪ್ರತಿಫಲಿಸುತ್ತದೆ. ಹತ್ತಿ ಬಟ್ಟೆಯು ಬೆವರನ್ನು ಹೀರಿಕೊಳ್ಳುವುದರಿಂದ ನಮಗೆ ತಂಪಾದ ಅನುಭವ ನೀಡುತ್ತದೆ. ನಾವು ಬಿಸಿಯಾದ ಚಹಾ, ಹಾಲನ್ನು ವೇಗವಾಗಿ ಹೀರಲು ತಟ್ಟೆಯಿಂದ ಸಾಧ್ಯವಾಗುತ್ತದೆ, ಆದರೆ ಲೋಟದಿಂದ ಸಾಧ್ಯವಾಗುವುದಿಲ್ಲ ಏಕೆ? ತಟ್ಟೆಯ ವಿಸ್ತೀರ್ಣ ಹೆಚ್ಚಿರುವುದರಿಂದ ಬಿಸಿಯಾದ ವಸ್ತುಗಳು ಬೇಗನೆ ತಂಪಾಗುತ್ತವೆ.
ನಮ್ಮ ಅಂಗೈ ಮೇಲೆ ಸ್ವಲ್ಪ ಅಸಿಟೋನ್, ಪೆಟ್ರೋಲ್, ಸುಗಂಧ ದ್ರವ್ಯ ಬಿಟ್ಟಾಗ ತಂಪಿನ ಅನುಭವ ಏಕೆ ಆಗುತ್ತದೆ? ಅದು ಶೀಘ್ರವಾಗಿ ಬಾಷ್ಪೀಕರಣಗೊಳ್ಳುವ ವಸ್ತುಗಳು. ಬಾಷ್ಪೀಕರಣಗೊಳ್ಳಲು ಬಿದ್ದ ಜಾಗದಲ್ಲಿನ ಉಷ್ಣತೆಯನ್ನು ಬಳಸಿಕೊಳ್ಳುತ್ತವೆ. ಆದ್ದರಿಂದ ನಮಗೆ ತಂಪಿನ ಅನುಭವ ಆಗುತ್ತದೆ. ತಂಪುಕಾರಿಯು ಬಿಸಿಯಾದ ಶುಷ್ಕ ದಿನದಲ್ಲಿ ಹೆಚ್ಚು ತಂಪಾಗಿಸುತ್ತದೆ ಏಕೆ? ಬಿಸಿಯಾದ ಶುಷ್ಕ ದಿನದಲ್ಲಿ ವಾತಾವರಣದ ತೇವಾಂಶವು ಕಡಿಮೆ ಇರುತ್ತದೆ. ಇದು ಬಾಷ್ಪೀಕರಣದ ದರವನ್ನು ಹೆಚ್ಚಿಸುತ್ತದೆ. ಇದರಿಂದಾಗಿ ತಂಪುಕಾರಿಯು ಹೆಚ್ಚು ತಂಪಾಗಿಸುತ್ತದೆ. ವಾತಾವರಣದ ಅನಿಲಗಳನ್ನು ದ್ರವಿತಗೊಳಿಸುವ ವಿಧಾನಗಳಿದ್ದರೆ ಸಲಹೆ ನೀಡಿ. ಒತ್ತಡವನ್ನು ಹೆಚ್ಚು ಮಾಡುವುದರಿಂದ ಅಥವಾ ತಾಪವನ್ನು ಕಡಿಮೆ ಮಾಡುವುದರಿಂದ ವಾತಾವರಣದಲ್ಲಿನ ಅನಿಲಗಳನ್ನು ದ್ರವಸ್ಥಿತಿಗೆ ತರಬಹುದು. ಯಾವುದೇ ವಸ್ತುವಿನ ಸ್ಥಿತಿ ಬದಲಾಗುವಾಗ ತಾಪವು ಸ್ಥಿರವಾಗಿರುತ್ತದೆ ಏಕೆ? ಒದಗಿಸುವ ಉಷ್ಣವು ಸ್ಥಿತಿಯಲ್ಲಿನ ಬದಲಾವಣೆಗೆ ಬಳಕೆಯಾಗುತ್ತದೆ. ಆದ್ದರಿಂದ ತಾಪವು ಸ್ಥಿರವಾಗಿರುತ್ತದೆ. ಕೆಳಗಿನ ತಾಪಗಳಲ್ಲಿ ನೀರಿನ ಭೌತಿಕ ಸ್ಥಿತಿ. 250 ಡಿಗ್ರಿ ಸೆಲ್ಸಿಯಸ್ ಅನಿಲ ಹಬೆ ಸ್ಥಿತಿ, 100 ಡಿಗ್ರಿ ಸೆಲ್ಸಿಯಸ್ ನೀರು ಪರಿವರ್ತನೀಯ ಸ್ಥಿತಿ, ದ್ರವ ಅಥವಾ ಅನಿಲ. ಘನಗಳಿಗೆ ಹೋಲಿಸಿದರೆ ಸಾಮಾನ್ಯವಾಗಿ ದ್ರವಗಳು ಕಡಿಮೆ ಸಾಂದ್ರತೆ ಹೊಂದಿವೆ. ಆದರೆ ಮಂಜುಗಡ್ಡೆ ನೀರಿನ ಮೇಲೆ ತೇಲುವುದನ್ನು ಗಮನಿಸಿದ್ದೀರಿ ಏಕೆ? ಮಂಜುಗಡ್ಡೆ ಘನವಸ್ತುವಾದರೂ ಸಾಂದ್ರತೆ ನೀರಿಗಿಂತ ಕಡಿಮೆ. ನೀರು ಘನೀಕರಿಸುವಾಗ ಕಣಗಳ ನಡುವೆ ಗಾಳಿ ತುಂಬಿಕೊಳ್ಳುವುದರಿಂದ ಅದು ನೀರಿನ ಮೇಲೆ ತೇಲುತ್ತದೆ. ನಾವು ನಮ್ಮ ಕೈಗಳನ್ನು ಗಾಳಿಯಲ್ಲಿ ಸುಲಭವಾಗಿ ಚಲಿಸಬಹುದು. ಆದರೆ ಘನವಸ್ತುವಾದ ಮರದ ತುಂಡಿನಲ್ಲಿ ಅದೇ ರೀತಿ ಮಾಡಲು ನಮಗೆ ಕರಾಟೆ ಪ್ರವೀಣರ ಅವಶ್ಯಕತೆ ಇದೆ. ಗಾಳಿಯಲ್ಲಿ ಕಣಗಳ ನಡುವೆ ಖಾಲಿ ಅವಕಾಶ ಘನವಸ್ತುಗಳಿಗಿಂತ ಹೆಚ್ಚಾಗಿರುತ್ತದೆ. ಮರದ ಮೇಜನ್ನು ಘನವಸ್ತು ಎನ್ನುವರು ಏಕೆ? ಮರದ ಮೇಜು ನಿರ್ದಿಷ್ಟ ಗಾತ್ರ, ಆಕಾರ ಹೊಂದಿದೆ. ಕಣಗಳ ನಡುವೆ ಆಕರ್ಷಣಾ ಬಲ ಹೆಚ್ಚಾಗಿದೆ. ಸಂಗ್ರಾಹಕಗಳ ಗೋಡೆಗಳ ಮೇಲೆ ಅನಿಲಗಳು ಒತ್ತಡ ಏರ್ಪಡಿಸುತ್ತವೆ ಏಕೆ? ಅನಿಲದಲ್ಲಿನ ಕಣಗಳ ನಡುವಿನ ಆಕರ್ಷಣಾ ಬಲವು ಅತಿ ಕಡಿಮೆ ಹಾಗೂ ಕಣಗಳಲ್ಲಿ ಹೆಚ್ಚಿನ ಚಲನಶಕ್ತಿ ಇರುವುದರಿಂದ ಸಂಗ್ರಾಹಕದ ಗೋಡೆಗಳ ಮೇಲೆ ಒತ್ತಡ ಏರ್ಪಡಿಸುತ್ತವೆ. ಇಟ್ಟಿರುವ ಪಾತ್ರೆಗಳಲ್ಲಿ ಅನಿಲವು ಸಂಪೂರ್ಣವಾಗಿ ತುಂಬಿರುತ್ತದೆ. ಅನಿಲದಲ್ಲಿ ಕಣಗಳ ನಡುವೆ ಆಕರ್ಷಣಾ ಬಲ ಅತಿ ಕಡಿಮೆ ಇರುವುದರಿಂದ ಎಲ್ಲ ದಿಕ್ಕಿನಲ್ಲಿಯೂ ಚಲಿಸುವುದರಿಂದ ಇಟ್ಟಿರುವ ಪಾತ್ರೆಯಲ್ಲಿ ಪೂರ್ಣವಾಗಿ ತುಂಬಿರುತ್ತವೆ. ಸಾಂದ್ರತೆ: ದ್ರವ್ಯದ ಗಾತ್ರ ಹಾಗೂ ರಾಶಿಗಳ ಅನುಪಾತವನ್ನು ಸಾಂದ್ರತೆ ಎನ್ನುವರು. ಚಲನಶಕ್ತಿ: ದ್ರವ್ಯದಲ್ಲಿ ಕಣಗಳು ನಿರಂತರವಾಗಿ ಚಲನ ಸ್ಥಿತಿಯಲ್ಲಿರುತ್ತವೆ. ಅವು ಚಲನಶಕ್ತಿಯು ಘನವಸ್ತುಗಳಲ್ಲಿ ಕನಿಷ್ಠವಾಗಿಯೂ ಅನಿಲಗಳಲ್ಲಿ ಗರಿಷ್ಠವಾಗಿಯೂ ಇರುತ್ತದೆ. ಕಠಿಣತೆ: ಬಾಹ್ಯ ಬಲಕ್ಕೆ ಒಳಪಡಿಸಿದಾಗ ತನ್ನ ಆಕಾರವನ್ನು ಕಾಪಾಡಿಕೊಳ್ಳುವ ವಸ್ತುವಿನ ಗುಣಕ್ಕೆ ಕಠಿಣತೆ ಎನ್ನುವರು. ಸಂಕೋಚತೆ: ದ್ರವ್ಯದ ಕಣಗಳ ನಡುವಿನ ಖಾಲಿ ಅವಕಾಶವನ್ನು ಕಡಿಮೆ ಮಾಡುವುದನ್ನು ಸಂಕೋಚತೆ ಎನ್ನುವರು. ಹರಿಯುವಿಕೆ: ದ್ರವಗಳಲ್ಲಿ ಸಡಿಲವಾಗಿ ಜೋಡಣೆಗೊಂಡ ಕಣಗಳ ಜಾರುವಿಕೆಯ ಗುಣವನ್ನು ಹರಿಯುವಿಕೆ ಎನ್ನುವರು. ದ್ರವ್ಯದ ಕಣಗಳ ಗುಣಲಕ್ಷಣಗಳು.
ಚಿಕ್ಕದಾಗಿವೆ, ಖಾಲಿ ಅವಕಾಶವಿರುತ್ತದೆ, ನಿರಂತರವಾಗಿ ಚಲಿಸುತ್ತವೆ, ಆಕರ್ಷಣಾ ಬಲವಿದೆ. ವಸ್ತುಗಳ ಸಾಂದ್ರತೆಯ ಏರಿಕೆ ಕ್ರಮ: ಗಾಳಿ, ಚಿಮಣಿಯ ನಿಷ್ಕಾಸ, ಹತ್ತಿ, ನೀರು, ಜೇನು, ಸೀಮೆಸುಣ್ಣ, ಕಬ್ಬಿಣ. ಇದಿಷ್ಟು ದ್ರವ್ಯದ ಸ್ಥಿತಿಗಳ ಬಗ್ಗೆ ಮಾಹಿತಿ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.